ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕುಕ್ಕಡ, ಕೃಷಿ ಖುಷಿ ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನನ್ನ ಸ್ನೇಹಿತರೊಬ್ಬರ 1.5 ವರ್ಷ ಪ್ರಾಯದ ಅಡಿಕೆ ಗಿಡದ ತೋಟದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಹಾಗೆಯೇ ಈ ವಿಡಿಯೋದ ಮುಂದಿನ ಭಾಗದಲ್ಲಿ ನಾನು ನನ್ನ ಅದೇ ಪ್ರಾಯದ ನಾನು ಸಹಜ ಕೃಷಿ ಪದ್ಧತಿಯಲ್ಲಿ ನೆಟ್ಟ ಅಡಿಕೆ ಗಿಡ ಇದೆ, ಇವೆರಡರ ವ್ಯತ್ಯಾಸಗಳೇನು ಅಂತ ನಿಮಗೆ ಈ ವಿಡಿಯೋವನ್ನು ಎಲ್ಲ ಪೂರ್ತಿ ನೋಡಿದಾಗ ಗೊತ್ತಾಗ್ತದೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ ಅಂತ ನಿಮಗೆ ಕಾಣಬಹುದು. ಪ್ರತಿ ಅಡಿಕೆ ಗುಂಡಿಯನ್ನು ಕೂಡ ನೀಟಾಗಿ ಅದರ ಸುತ್ತಲೂ ಮಣ್ಣನ್ನು ಜರಿದು ಹಾಕಿ ಈ ಗುಂಡಿಗೆ ಅವರು ಬೇಕಾದಷ್ಟು ಗೊಬ್ಬರ ಎಲ್ಲ ತುಂಬಿಸಿದ್ದಾರೆ ಮೊದಲೇ. ಇದು 1.5 ವರ್ಷ ಪ್ರಾಯದ ಗಿಡಗಳು. ನೆಟ್ಟಾಗ ಬೇಕಾದಷ್ಟು ಗೊಬ್ಬರ ಎಲ್ಲ ಹಾಕಿ ಇದು 2 ಫೀಟ್ ಆಳದವರೆಗೆ ಗುಂಡಿ ಇತ್ತು. ಅದನ್ನು ಮುಂದಿನ ವರ್ಷದಲ್ಲಿ ಪುನಃ ಅದನ್ನು ಸುತ್ತಲಿನ ಮಣ್ಣನ್ನು ಜರಿದು ಹಾಕಿ ಇದಕ್ಕೆ ಗೊಬ್ಬರ, ಕೋಳಿ ಗೊಬ್ಬರ ಮತ್ತು ರಾಸಾಯನಿಕ ಗೊಬ್ಬರ ಎಲ್ಲ ತುಂಬಿಸಿ ಚೆನ್ನಾಗಿ ನಿರ್ವಹಣೆ ಮಾಡಿದ ಅಡಿಕೆ ಗಿಡಗಳಿದೆಲ್ಲ. ನೋಡಿ, ಅಡಿಕೆ ಗಿಡದ ಬೆಳವಣಿಗೆಯನ್ನು ನೀವು ಗಮನಿಸಿ. ನೋಡುವವರಿಗೆ ಇದು ಒಂದು ಒಳ್ಳೆಯ ಅಡಿಕೆ ತೋಟ ಸ್ನೇಹಿತರೆ. ಯಾಕಂತ ಹೇಳಿದರೆ ಗಿಡಗಳ ಬೆಳವಣಿಗೆ ಕೂಡ ಹಾಗೇನೇ ಇದೆ. ಹೆಚ್ಚಿನ ಎಲ್ಲ ಗಿಡಗಳು ಕೂಡ 3 3 4 4 ಗಂಟುಗಳು ಬಂದಿದೆ. ಇದರ ಅರ್ಥ ಏನಂತ ಹೇಳಿದರೆ ಚೆನ್ನಾಗಿ ಗಿಡಗಳು ಬಂದಿದೆ ಅಂತ ಲೆಕ್ಕ. ನಾವು ಎಷ್ಟು ಗೊಬ್ಬರ ಹಾಕ್ತೇವೋ ಅಷ್ಟು ವೇಗವಾಗಿ ಅಡಿಕೆ ಗಿಡಗಳು ಬೆಳವಣಿಗೆ ಆಗ್ತದೆ. ನಾವೆಲ್ಲ ಅಡಿಕೆ ಗಿಡವನ್ನು ನೆಟ್ಟು ಒಂದು ವರ್ಷ ಆದಾಗಲೇ ಜನರೆಲ್ಲ ಕೇಳಲಿಕ್ಕೆ ಶುರು ಮಾಡ್ತಾರೆ, ನೆರೆಕರೆಯವರು, ನಮ್ಮ ಹಿತೈಷಿಗಳೆಲ್ಲ, ಹೇಗಿದೆ ಅಡಿಕೆ ತೋಟ, ಹೇಗಿದೆ ಅಡಿಕೆ ತೋಟ ಅಂತ. ಹಾಗಾಗಿ ನಮ್ಮ ಗಿಡಗಳೆಲ್ಲ ಚೆನ್ನಾಗಿ ವೇಗವಾಗಿ ಬೆಳೆಯುತ್ತಿರುವಾಗ ನಮಗೂ ಖುಷಿ ಆಗ್ತದೆ. 2 3 ಗಂಟು 4 ಗಂಟು ಒಂದು ವರ್ಷಕ್ಕೆ ಆದಾಗಲೇ ಬಂದಾಗ ನಮಗೂ ಖುಷಿ ಆಗ್ತದೆ, ಒಳ್ಳೆಯ ಬೆಳವಣಿಗೆ ಆಗಿದೆ ನಮ್ಮ ಅಡಿಕೆ ಗಿಡ ಅಂತ. ಹಾಗಾಗಿ ಆದಷ್ಟು ಮತ್ತು ಮತ್ತು ನಾವು ರಾಸಾಯನಿಕ ಗೊಬ್ಬರ ಮತ್ತು ಸಾವಯವ ಗೊಬ್ಬರವನ್ನು ನಾವು ಸುರಿತೇವೆ. ಆದರೆ ನಾವು ಗಮನದಲ್ಲಿ ಇಡಬೇಕಾದ ಮುಖ್ಯ ವಿಷಯ ಏನಂತ ಹೇಳಿದರೆ, ಇದು ವೈಜ್ಞಾನಿಕ ಕ್ರಮವ ಅವೈಜ್ಞಾನಿಕ ಕ್ರಮವ ಅಂತ ನೋಡುವಾಗ ನನ್ನ ಲೆಕ್ಕಾಚಾರದಲ್ಲಿ ಇದು ಸಂಪೂರ್ಣ ಅವೈಜ್ಞಾನಿಕ ಕ್ರಮ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂತ ಹೇಳಿದರೆ, ಈಗ ನೋಡಿ, ನಾವು ಬಾಯ್ಲರ್ ಕೋಳಿಯನ್ನು ಸಾಕಿರ್ತೇವೆ, ಹಾಗೆಯೇ ನಾಟಿ ಕೋಳಿ ಕೂಡ ಸಾಕಿರ್ತೇವೆ. ಬ್ರಾಯ್ಲರ್ ಕೋಳಿಗೆ ಬೇಕಾದಷ್ಟು ರಾಸಾಯನಿಕಯುಕ್ತ ಆಹಾರವನ್ನು ಕೊಟ್ಟಾಗ ಅದು ಕೇವಲ 40 ದಿನಕ್ಕೆ ಅದು ನಮಗೆ 2-3 kg ತೂಕ ಬರ್ತದೆ. ಆದರೆ ನಾಟಿ ಕೋಳಿ ಅದೇ 40 ದಿನಕ್ಕೆ ಕೇವಲ ನೈಸರ್ಗಿಕ ಆಹಾರವನ್ನು ತಿಂದು ಬೆಳೆದಾಗ ಅದು 100 ಗ್ರಾಮ್ಸನ್ನು ತೂಕವನ್ನು ಹೊಂದಿರುವುದಿಲ್ಲ, ಅಷ್ಟು ತೂಕದಲ್ಲಿ ಕಡಿಮೆ ಇರ್ತದೆ. ಇದರ ಅರ್ಥ ಏನಂತ ಹೇಳಿದರೆ, ನೈಸರ್ಗಿಕ ಕ್ರಮದಲ್ಲಿ ನಾವು ಯಾವುದೇ ಕೃಷಿಯಾಗಲಿ ಯಾವುದೇ ಮಾಡಿದ್ರೂ ಕೂಡ ಅದು ಸಹಜವಾಗಿ ಎಷ್ಟು ಬೆಳವಣಿಗೆ ಆಗಬೇಕಾ ಅಷ್ಟೇ ಆಗಿರ್ತದೆ. ಆದರೆ ನಾವು ರಾಸಾಯನಿಕ ಗೊಬ್ಬರ ಮತ್ತು ಯಥೇಚ್ಛವಾಗಿ ಸಾವಯವ ಗೊಬ್ಬರವನ್ನು ಕೊಟ್ಟಾಗ ಈ ಗಿಡದ ಬೆಳವಣಿಗೆ ಅತಿ ಹೆಚ್ಚು ವೇಗವಾಗಿರ್ತದೆ. ನಮಗೆ ನೋಡುವಾಗ ಒಂದು ವರ್ಷಕ್ಕೆ ನೈಸರ್ಗಿಕ ಕೃಷಿಯಲ್ಲಿ ಮಾಡಿದ ಕ್ರಮದಲ್ಲಿ ನಾವು ತುಲನೆ ಮಾಡಿದಾಗ ಅದರ 2ರಷ್ಟು ಬೆಳವಣಿಗೆಯನ್ನು ನಾವು ರಾಸಾಯನಿಕ ಹಾಕಿ ಮಾಡಿದ ತೋಟದಲ್ಲಿ ಕಾಣಬಹುದು. ಸ್ನೇಹಿತರೆ, ನಮ್ಮ ಅಡಿಕೆ ತೋಟಗಳು 30ರಿಂದ 40, 50, 60 ವರ್ಷದವರೆಗೆ ಬಾಳಿಕೆ ಬರ್ತದೆ. ಆದರೆ ನಾವು ಯಥೇಚ್ಛವಾಗಿ ಗೊತ್ತು ಗುರಿಯಲ್ಲಿ ಇಲ್ಲದೆ ರಾಸಾಯನಿಕ ಗೊಬ್ಬರವಾಗಲಿ ಸಾವಯವ ಗೊಬ್ಬರವಾಗಲಿ ಕೊಟ್ಟರೆ ಗಿಡಗಳು ಅತಿ ವೇಗವಾಗಿ ಬೆಳವಣಿಗೆ ಹೊಂದಿ 5 ವರ್ಷ ಆಗುವಾಗಲೇ 10 ವರ್ಷದಷ್ಟು ಬೆಳವಣಿಗೆ ಕಾಣ್ತದೆ ನಮಗೆ. ಹೀಗಾದಾಗ ನಮಗೆ ಮದ್ದು ಬಿಡಲಿಕ್ಕೆ, ಅಡಿಕೆ ಕೊಯ್ಲು ಮಾಡಲಿಕ್ಕೆ ಎಲ್ಲದಕ್ಕೂ ಕಷ್ಟ. ಅಷ್ಟೇ ಆದರೆ ಪರವಾಗಿಲ್ಲ ಸ್ನೇಹಿತರೆ. ಆದರೆ ಇನ್ನೂ ಒಂದು ದೊಡ್ಡ ಸಮಸ್ಯೆ ಏನಂತ ಹೇಳಿದರೆ, ಕೇವಲ 20 ವರ್ಷಕ್ಕೆ ಅದರ ಗಿಡದ ಬೆಳವಣಿಗೆ ಎಲ್ಲ ಮುಗ್ದು ಅಡಿಕೆಗಳು ನಮಗೆ ಫಸಲು ಇಳುವರಿ ಕಡಿಮೆ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಯಾಕಂತ ಹೇಳಿದರೆ, ಗರಿಷ್ಠ ವರ್ಷದವರೆಗೆ ಬಾಳಬೇಕಾದಂತಹ ಒಂದು ಅಡಿಕೆ ಗಿಡವನ್ನು ನಾವು ಯಥೇಚ್ಛವಾಗಿ ಗೊಬ್ಬರ ಕೊಟ್ಟು, ಸಾವಯವ ಗೊಬ್ಬರ, ರಾಸಾಯನಿಕ ಗೊಬ್ಬರ ಕೊಟ್ಟು ಅದರ ಬೆಳವಣಿಗೆಯನ್ನು ಅತಿ ವೇಗವಾಗಿ ಮಾಡಿ ನಾವು ಕೇವಲ 20 ವರ್ಷ ಆಗುವಾಗಲೇ ಅದು ಹಳೆಯ ಅಡಿಕೆ ಮರ ಆಗಿ ಹೋಗ್ತದೆ. ಯಾಕಂತ ಹೇಳಿದರೆ ಅಷ್ಟು ವೇಗವಾಗಿ ಅದರ ಬೆಳವಣಿಗೆ ಆಗಿರ್ತದೆ 20 ವರ್ಷಕ್ಕೇನೆ. ಹಾಗಾಗಿ ನಾವು ನೈಸರ್ಗಿಕ ಕ್ರಮದಲ್ಲಿ ನಾವು ಕೃಷಿ ಮಾಡಿದರೆ, ನನ್ನ ಅಡಿಕೆ ತೋಟವನ್ನು ನೋಡಿ ಸ್ನೇಹಿತರೆ, ನಾನು ನೈಸರ್ಗಿಕವಾಗಿ ಮಾಡಿದ್ದೇನೆ, ಹೇಗಿದೆ ಅಂತ ನೋಡಿ. ನೋಡಿ ಸ್ನೇಹಿತರೆ, ಇದು ನನ್ನ ಅದೇ ಪ್ರಾಯದ 1.5 ವರ್ಷ ಪ್ರಾಯದ ಅಡಿಕೆ ಗಿಡಗಳು. ಅದರ ಅರ್ಧದಷ್ಟಿಲ್ಲ. ಯಾಕಂತ ಹೇಳಿದರೆ ನಾನು ಇದಕ್ಕೆ ಯಾವುದೇ ರಾಸಾಯನಿಕ ಗೊಬ್ಬರ ಆಗಲಿ ಸಾವಯವ ಗೊಬ್ಬರ ಆಗಲಿ ನಾನು ಇಷ್ಟರವರೆಗೆ ಕೊಟ್ಟಿಲ್ಲ. ಇದಕ್ಕೆ ನನಗೆ ಖರ್ಚು ಕೂಡ ಇಲ್ಲ, ಅತೀ ಕಡಿಮೆ ಖರ್ಚು ಅಂತ ಹೇಳಿದರೆ ನನಗೆ ಇದಕ್ಕೆ ಒಂದು ಗಿಡಕ್ಕೆ ಕೇವಲ ಇಷ್ಟರವರೆಗೆ 1.5 ವರ್ಷ ಪ್ರಾಯದ ಗಿಡಕ್ಕೆ ಅಡಿಕೆ ಬೀಜವನ್ನು ಸೇರಿಸಿ, ಆಮೇಲೆ ತೊಟ್ಟೆ ಗಿಡ ಮಾಡಿದ್ದ ಕಾರಣ ಆ ತೊಟ್ಟೆಯ ಹಣವನ್ನು ಸೇರಿಸಿ ಒಂದು 10 ರೂಪಾಯಿ ಖರ್ಚು ಬಿದ್ದಿದೆ ಸ್ನೇಹಿತರೆ. ಅದನ್ನು ಹೊರತುಪಡಿಸಿ ಯಾವುದೇ ಖರ್ಚು ಕೂಡ ಇಲ್ಲ. ಹೀಗೆ ನೆಟ್ಟರೆ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ಭೂಮಿಯಲ್ಲಿ ನಾವು ಸಹಜ ಕೃಷಿ ಪದ್ಧತಿಯಲ್ಲಿ ಕೃಷಿ ಮಾಡುವುದರಿಂದ, ಕಳೆಗಳನ್ನು ಬೆಳೆಸುವುದರಿಂದ, ಮತ್ತು ಎರೆಹುಳಗಳು ಅತಿ ಹೆಚ್ಚು ನಮ್ಮ ಭೂಮಿಯಲ್ಲಿ, ಎರೆಹುಳಗಳು ಮಾತ್ರ ಅಲ್ಲ, ಕೋಟಿ ಕೋಟಿ ಜೀವಾಣುಗಳೆಲ್ಲ ಸೇರಿ ಹೇಳುವುದು ನಾವು. ಈ ಪ್ರಕೃತಿಯಲ್ಲಿ ಮಣ್ಣಿನಲ್ಲಿ ಕೋಟಿ ಕೋಟಿ ಜೀವಿಗಳಿರ್ತದೆ. ಅದು ಎಲ್ಲ ಈ ಕಳೆಯ ತ್ಯಾಜ್ಯಗಳನ್ನೆಲ್ಲ ತಿಂದು ಒಂದು ರಸಭರಿತ ನೈಸರ್ಗಿಕವಾಗಿ ಸಹಜವಾಗಿ ಗೊಬ್ಬರವನ್ನು ಮಾಡಿರ್ತದೆ. ಇದರಲ್ಲಿ ಅಡಿಕೆ ಗಿಡಗಳಲ್ಲ, ಯಾವುದೇ ಕೃಷಿಗೂ ಬೇಕಾದಂತಹ ನಿರ್ದಿಷ್ಟ ಪೋಷಕಾಂಶಗಳೆಲ್ಲ ಸಮ ಪ್ರಮಾಣದಲ್ಲಿರ್ತದೆ. ನಾವು ರಾಸಾಯನಿಕ ಗೊಬ್ಬರವಾಗಲಿ ಸಾವಯವ ಗೊಬ್ಬರ ಆಗಿ ಹಾಕಿದಾಗ ನಮ್ಮ ಭೂಮಿಯಲ್ಲಿರುವ ಪೋಷಕಾಂಶ ಏರುಪೇರಾಗಿರ್ತದೆ. ಆದರೆ ನಾವು ಮಣ್ಣು ಪರೀಕ್ಷೆ ಮಾಡಿದರೆ ಮಾತ್ರ ನಮಗೆ ಅದು ಅದರ ಯಾವ ಯಾವ ಗೊಬ್ಬರ ಯಾವ ಯಾವ ಪ್ರಮಾಣದಲ್ಲಿ ಇರ್ತದೆ ಅಂತ ನಮಗೆ ಗೊತ್ತಿರ್ತದೆ. ಆದರೆ ನಾವು ಈ ನೈಸರ್ಗಿಕ ಕೃಷಿಯಲ್ಲಿ ಮಾಡಿದರೆ ಮಣ್ಣು ಪರೀಕ್ಷೆ ಮಾಡುವ ಅಗತ್ಯನೇ ಬರುವುದಿಲ್ಲ ಸ್ನೇಹಿತರೆ. ನೋಡಿ, ಈ ಗಿಡದ ಗಂಟುಗಳನ್ನು ನೀವು ಗಮನಿಸಿ, ನನ್ನ ಸ್ನೇಹಿತರ ಅಡಿಕೆ ಗಿಡದ ಗಂಟುಗಳನ್ನು ಗಮನಿಸಿ. ಇಲ್ಲಿ ಕೇವಲ 2 ಗಂಟು ಬಂದಿದೆ, ಆದರೆ ಎಷ್ಟೆಷ್ಟು ಹತ್ತಿರದಲ್ಲಿದೆ ಅಂತ ನಿಮಗೆ ಅನಿಸ್ಬೋದು, ಕಾಣ್ಬೋದು ನೇರವಾಗಿ. ಇದರ ಅರ್ಥ ಏನಂತ ಹೇಳಿದರೆ, ಈ ಗಿಡದ ನಿಜವಾದ ಬೆಳವಣಿಗೆ ಆಗಬೇಕಾದ್ದು ಇಷ್ಟೇ. ಇದು ಈಗಲೇ ನಾವು ಬ್ರಾಯ್ಲರ್ ಕೋಳಿಯ ವಿಷಯಕ್ಕೆ ಬಂದರೆ 40 ದಿನಕ್ಕೆ 2-3 kg ಆದರೆ ಆ ಬ್ರಾಯ್ಲರ್ ಕೋಳಿ ಅದರ ಆಯುಷ್ಯ ಎಷ್ಟಿರ್ತದೆ? ಕೇವಲ 5-6 ತಿಂಗಳಾಗುವಾಗಲೇ ಅದು ಹಾರ್ಟ್ ಫೇಲ್ ಆಗಿ ಏನಾದರೂ ಸತ್ತು ಹೋಗ್ತದೆ. ಆದರೆ ನಾಟಿ ಕೋಳಿ 3-4 ವರ್ಷ ಅಲ್ಲ, 10 ವರ್ಷದವರೆಗೂ ಆರೋಗ್ಯವಾಗಿ ಚುರುಕಾಗಿರ್ತದೆ ಅದು ನಾಟಿ ಕೋಳಿ. ಅದೇ ರೀತಿ ನಮ್ಮ ಅಡಿಕೆ ಗಿಡ ಕೂಡ ನಾವು ರಾಸಾಯನಿಕ ಗೊಬ್ಬರ ಹಾಕಿ ಸಾವಯವ ಗೊಬ್ಬರ ಹಾಕಿ ಯಥೇಚ್ಛಾಗಿ ಗೊತ್ತು ಗುರಿ ಇಲ್ಲದೆ ಹಾಕಿದರೆ ಅಡಿಕೆ ಗಿಡದ ಬೆಳವಣಿಗೆ ಬೇಗವಾಗಿ ಅದು ಬೇಗ ಅದರ ಆಯುಷ್ಯವನ್ನು ಕಳೆದುಕೊಳ್ತದೆ. ಹೀಗೆ ನೈಸರ್ಗಿಕವಾಗಿ ನಾವು ಅಡಿಕೆ ಕೃಷಿಯನ್ನು ಮಾಡಿದರೆ ನಮಗೆ ಕೆಲವರು ಅಂದ್ಕೊಳ್ಬೋದು ಇಳುವರಿ ಕಮ್ಮಿ ಬರಬಹುದು ನೈಸರ್ಗಿಕ ಕೃಷಿಯಲ್ಲಿ ಮಾಡಿದರೆ ಅಂತ. ಆದರೆ ನಾವು ಗಮನದಲ್ಲಿ ಇಡಬೇಕಾದ್ದು, ತಿಳ್ಕೊಳ್ಬೇಕಾದ ವಿಷಯ ಏನಂತ ಹೇಳಿದರೆ, ಅಡಿಕೆಯಲ್ಲಿ ಇಳುವರಿ ಬರಬೇಕಾದ್ರೆ ಅಡಿಕೆಯ ತಳಿಯ ಆಯ್ಕೆಯೇ ಮುಖ್ಯವಾಗಿರ್ತದೆ ಸ್ನೇಹಿತರೆ. ಈ ರೀತಿ ನೈಸರ್ಗಿಕ ಕೃಷಿಯಲ್ಲಿ ನಾವು ಅಡಿಕೆ ಕೃಷಿಯನ್ನು ಮಾಡಿದರೆ ಕೇವಲ 3-4 ಗಂಟು ಎತ್ತರದಲ್ಲಿ, ಒಂದು ನಮ್ಮ ಮನುಷ್ಯರ ಸೊಂಟದಷ್ಟು ಎತ್ತರದಲ್ಲಿ ಆಗುವಾಗಲೇ ಅದರಲ್ಲಿ ಅಡಿಕೆ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಯಾಕಂತ ಹೇಳಿದರೆ ಗಿಡದ ಬೆಳವಣಿಗೆ ಅತೀ ಕಡಿಮೆ ವೇಗದಲ್ಲಿ ಇರ್ತದೆ. ಆದರೆ ನಾವು ರಾಸಾಯನಿಕ ಕೃಷಿ ಮಾಡಿ ಸಾವಯವ ಕೃಷಿಯಲ್ಲಿ ಯಥೇಚ್ಛವನ್ನು ಹಾಕಿ ಮಾಡಿದರೆ ಕೆಲವರು ಸಾವಯವ ಒಳ್ಳೆಯದು ಅಂತ ಅಂದ್ಕೊಂಡಿರ್ತಾರೆ. ಆದರೆ ನಾವು ಮಣ್ಣು ಪರೀಕ್ಷೆ ಮಾಡಿದರೆ ಮಾತ್ರ ನಮಗೆ ಯಾವ ಯಾವ ಗೊಬ್ಬರದ ಪ್ರಮಾಣ ಎಷ್ಟೆಷ್ಟು ಬೇಕಂತ ಗೊತ್ತಾಗ್ತದೆ. ಇಲ್ಲದಿದ್ದರೆ ನಾವು ಸಾವಯವ ಗೊಬ್ಬರನ ಹಾಕಿದ್ರೂ ಕೂಡ ಅದರಲ್ಲಿ ಯೂರಿಯಾದ ಅಂಶ ಹೆಚ್ಚಿದ್ರೆ, ಇಲ್ಲದಿದ್ದರೆ ಬೇರೆ ಬೇರೆ ಅಗತ್ಯವಿಲ್ಲದ ಗೊಬ್ಬರಗಳ ಅಂಶ ಹೆಚ್ಚಿದ್ರೆ, ನಾವು ಹಾಕುವ ಕ್ರಮ ಸರಿ ಇಲ್ಲ ಇದ್ದರೆ, ಕೆಲವರು ಕೋಳಿ ಗೊಬ್ಬರ ಹಾಕ್ತಾರೆ, ಕೋಳಿ ಶೆಡ್ನಿಂದ ನೇರವಾಗಿ ತಂದು ಅಡಿಕೆ ಗಿಡಕ್ಕೆ ಸುರಿತಾರೆ, ಅದರಲ್ಲಿ ಅತಿ ಹೆಚ್ಚು ಅಮೋನಿಯಾ ಇರ್ತದೆ, ಇದು ಗಿಡಗಳ ಬೇರುಗಳಿಗೆ ಹಾನಿ ಮಾಡ್ತದೆ. ಹಾಗೆಯೇ ಕೆಲವರು ಕೊಟ್ಟಿಗೆ ಗೊಬ್ಬರ ನೇರವಾಗಿ ಕೊಟ್ಟಿಗೆಯಿಂದ ತಂದು ಅಡಿಕೆ ಗಿಡಕ್ಕೆ ಹಾಕ್ತಾರೆ, ಇದರಲ್ಲಿ ಮಿಥೇನ್ ಅನಿಲ ಯಥೇಚ್ಛ ಪ್ರಮಾಣದಲ್ಲಿ ಇರ್ತದೆ. ಇದು ಅಡಿಕೆ ಗಿಡದ ಬೇರುಗಳಿಗೆ ಮತ್ತು ಜೀವಾಣುಗಳಿಗೆ, ಎರೆಹುಳುಗಳಿಗೆ ಎಲ್ಲ ಹಾನಿ ಮಾಡ್ತದೆ, ಎಲ್ಲವೂ ಸತ್ತು ಹೋಗ್ತದೆ. ಸಾವಯವ ಗೊಬ್ಬರದಿಂದಲೂ ತುಂಬ ಹಾನಿ ಆಗ್ತದೆ. ಹಾಗೆಯೇ ರಾಸಾಯನಿಕ ಗೊಬ್ಬರನೂ ಕೂಡ ಅದೇ ಪ್ರಮಾಣದಲ್ಲಿ ಹಾನಿ ಮಾಡ್ತದೆ. ಆದರೆ ನಾವು ಯಾವ ಯಾವ ಗೊಬ್ಬರವನ್ನು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕಂತ ಗೊತ್ತಾಗಬೇಕಾದ್ರೆ ನಾವು ಮಣ್ಣು ಪರೀಕ್ಷೆ ಮಾಡಿಸಲೇಬೇಕಾಗ್ತದೆ. ನಾವು ರಾಸಾಯನಿಕ ಗೊಬ್ಬರದ ರೀತಿಯಲ್ಲಿ ಗೊಬ್ಬರ ಹಾಕಿ ಕೃಷಿ ಮಾಡೋದಾದರೆ, ನಾವು ನೈಸರ್ಗಿಕ ಕೃಷಿ ಮಾಡೋದಾದರೆ ಯಾವುದೇ ಸಮಸ್ಯೆ ಇಲ್ಲ ಸ್ನೇಹಿತರೆ. ನಾವು ಮಣ್ಣು ಪರೀಕ್ಷೆ ಮಾಡುವ ಅಗತ್ಯನೇ ಇಲ್ಲ. ಯಾಕಂತ ಹೇಳಿದರೆ ಪ್ರತಿಯೊಂದು ಜೀವಾಣುಗಳು ಕೂಡ ನಮ್ಮ ಭೂಮಿಯ ಮಣ್ಣನ್ನು ಅದು ಎಷ್ಟು ನೈಸರ್ಗಿಕವಾಗಿ ಮಾಡಿರ್ತದೆ ಅಂತ ಹೇಳಿದರೆ, ನೋಡಿ ಈ ಅಡಿಕೆ ಗಿಡವನ್ನು ನೋಡಿ, ನಾನು ಯಾವುದೇ ಗೊಬ್ಬರ ಕೊಡದಿದ್ದರೂ ಇದರಲ್ಲಿ ಇಳುವರಿಯನ್ನೊಮ್ಮೆ ನೋಡಿ ನೀವು ಗಮನಿಸಿ. ಹಾಗೆಯೇ ಅದರ ಗಂಟುಗಳನ್ನು ನೋಡಿ. ಈ ಅಡಿಕೆ ತೋಟಕ್ಕೆ 7 ವರ್ಷ ಆಗಿದೆ ಸ್ನೇಹಿತರೆ, ಆದರೂ ಕೂಡ ಇನ್ನೂ ನನಗೆ ಕೈಗೆ ಎಟಕ್ತದೆ ಅಡಿಕೆಗಳು. ಯಾಕಂತ ಹೇಳಿದರೆ ಈ ಗಿಡದ ಬೆಳವಣಿಗೆ ಅಷ್ಟು ನಿಧಾನವಾಗಿದೆ. ಇದರಲ್ಲಿ ನಮಗೆ ನೈಸರ್ಗಿಕ ಕೃಷಿಯಲ್ಲಿ zero budget cultivation ಅಂತ ಹೇಳ್ತೇವೆ. ಈ ವಿಧಾನದಲ್ಲಿ ನಾವು ಅಡಿಕೆ ಕೃಷಿಯನ್ನು ಮಾಡಿದರೆ ನಮಗೆ ಎಷ್ಟು ಎಲ್ಲ ಲಾಭ ಇದೆ ಅಂತ ಹೇಳಿದರೆ, ಅಡಿಕೆ ಗಿಡದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿರ್ತದೆ. ಯಾಕಂತ ಹೇಳಿದರೆ ನಾವು ರಾಸಾಯನಿಕ ಗೊಬ್ಬರವಾಗಲಿ ಹೊರಗಡೆಯಿಂದ ತರುವ ಸಾವಯವ ಗೊಬ್ಬರವಾಗಿ ಹಾಕಿರುವುದಿಲ್ಲ. ಹೀಗಾಗಿ ಮಣ್ಣಿನಲ್ಲಿರುವಂಥ ಅದಕ್ಕೆ ಅಡಿಕೆ ಗಿಡಕ್ಕೆ ಬೇಕಾದಂಥ ಎಲ್ಲ ರೀತಿಯ ಪೋಷಕಾಂಶಗಳು ಇದಕ್ಕೆ ದೊರೆತಿರ್ತದೆ. ನಾವು ಅಂದ್ಕೊಂಡದ್ದು ಮೂರೇ ಬಗೆ, ಯಾವುದು? ಸಾರಜನಕ, ರಂಜಕ, ಪೊಟ್ಯಾಶ್. ಅಷ್ಟೇ ಅಲ್ಲದೆ ಯಥೇಚ್ಛವಾಗಿ ಲಘು ಪೋಷಕಾಂಶ ಅಂತ ಇದೆ, ಸೂಕ್ಷ್ಮ ಪೋಷಕಾಂಶ ಅಂತ ಇದೆ. ಇದೆಲ್ಲ ಲಭ್ಯತೆ ನಾವು ಸಹಜ ಕೃಷಿ ಪದ್ಧತಿ ಮಾಡಿದಾಗ ಈ ಜೈವಿಕ ಜೀವಾಣುಗಳು, ಎರೆಹುಳುಗಳು, ಗೆದ್ದಲುಗಳು ಎಲ್ಲವೂ ನಮ್ಮ ಅಡಿಕೆ ಗಿಡಕ್ಕೆ ಒದಗಿಸಿಕೊಡ್ತದೆ. ಹಾಗಾಗಿ ಇಲ್ಲಿ ನಾವು ತಿಳ್ಕೊಳ್ಬೇಕಾದ ಏನಂತ ಹೇಳಿದರೆ ಕೃಷಿಯ ಬಗ್ಗೆ ಮಾಹಿತಿ ಸ್ನೇಹಿತರೆ. ಯಾವುದೇ ಕೃಷಿ ಮಾಡೋದಾದರೂ ನಾವು ಯಥೇಚ್ಛವಾಗಿ ಮಾಹಿತಿಯನ್ನು ಪಡೆದುಕೊಳ್ಬೇಕಾಗ್ತದೆ. ಹಾಗಾಗಿ ಸ್ನೇಹಿತರೆ, ನಾನು ಹೇಳಿದ್ದೇ ಸರಿ ಅಂತಲ್ಲ, ನಾವು ಪ್ರತಿಯೊಬ್ಬರು ಕೃಷಿಕರು ರಾಸಾಯನಿಕ ವಿಧಾನದಲ್ಲಿ ಆಗಿರಲಿ, ಸಾವಯವ ವಿಧಾನದಲ್ಲಿ ಆಗಿರಲಿ ಅಥವಾ ಸಹಜ ಕೃಷಿ ಪದ್ಧತಿಯಲ್ಲಿ ಆಗಿರಲಿ, ಪ್ರತಿಯೊಂದು ವಿಷಯದ ಬಗ್ಗೆಯೂ ನಮಗೆ ಚೆನ್ನಾಗಿ ಮಾಹಿತಿ ಇದ್ದರೆ ನಮಗೆ ಸರಿಯಾದ ಆಯ್ಕೆಯನ್ನು ನಾವು ಮಾಡಿಕೊಂಡು ಒಳ್ಳೆಯ ಲಾಭವನ್ನು ನಾವು ಕೃಷಿಯಲ್ಲಿ ಮಾಡಿಕೊಳ್ಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ಈ ಕೃಷಿ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಚಾನಲ್ನೊಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.